ನಮಸ್ತೆ, ಇದು ನೋಡ್ರಿ uttarakarnatakaದ ಸ್ಪೆಷಲ್ madali ಮಾಡಾಕತ್ತೀನಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ನಮ್ಮ ಕಡೆ. ಅದಕ್ಕೆ ಒಂದು ಅರ್ಧ ಕಿಲೋ ಅಷ್ಟು ಗೋಧಿ ತೊಗೊಂಡೀನಿ. ಇದನ್ನು ಚಲೋ ತಂಗೆ ಕಂಪು ಬರುವಂಗೆ ಹುರ್ಕೋರಿ ಗೋಧಿ ಮೊದಲು. ನೋಡ್ರಿ, ಹಿಂಗೆ ಪಟ ಪಟ ಅನ್ನುವಂಗೆ ಹುರ್ಕೋರಿ ಇವನ್ನ ಗೋಧಿ. ಇದು ನೋಡ್ರಿ, ಒಂದು ಅರ್ಧ ವಾಟಿ ಅಷ್ಟು ಕಡ್ಲಿ ಬೇಳೆನೂ ಹುರ್ಕೊಂಡು ಅದಕ್ಕನ ಗೋಧಿಗೆನ ಹಾಕೊಂಡ್ಬಿಡ್ರಿ ಅದನ್ನು. ಇದು ಒಂದು ಕಾಲು ವಾಟಿ ಅಷ್ಟು ಅಕ್ಕಿನ ಹುರಿದು ಅದ್ರಾಗನ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಇದು ತಣ್ಣಗಾದ್ಮೇಲೆ ಇದನ್ನ ಗಿರ್ನಿಗೆ ಹಾಕ್ಸ್ಕೊಂಬಂದ್ಬಿಡ್ರಿ ಎಲ್ಲಾನು ಮಿಕ್ಸ್ ಮಾಡಿದ್ದನ್ನ. ಇದು ನೋಡ್ರಿ, ಗಿರ್ನಿಗೆ ಹಾಕಿ ಬೇಯಿಸ್ಕೊಂಬಂದಿದ್ದ madali ಹಿಟ್ಟೈತಿ. ಇದನ್ನು ನಮ್ಮ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಇದು ವಿಶೇಷ ಸ್ವೀಟ್, ಇದನ್ನು ಮಾಡೇ ಮಾಡ್ತಾರೆ ಎಲ್ಲರೂ. ಅದನ್ನ ಈ ಸಲ ಈ ಥರ ಒಂದು ಸ್ವಲ್ಪ ಸಣ್ಣಂಗೆ ರವಾ ರವಾ ಹತ್ತುವಂಗೆ ಬೀಸ್ಕೊಂಬರ್ಬೇಕು. ಗಿರ್ನಿ ಒಳಗೆ ಹೇಳ್ರೆ ಅದನ್ನ ಹಾಕ್ಕೊಡ್ತಾರೆ ರೀ. ಇದು ನೋಡ್ರಿ, ಒಂದು ಬೌಲ್ ಅಷ್ಟೈತಿ. ಯಾಕಂದ್ರೆ ಹಿಂಗೆ ಅಳತಿ ಮಾಡೇನ ತೊಗೋಬೇಕು ಅದನ್ನ ಹಿಟ್ಟು. ಆಮೇಲೆ ಅದಕ್ಕೆ ಬೆಲ್ಲ ಹಾಕಕ್ಕೆ ಗೊತ್ತಾಗೋದಿಲ್ಲ, ಅದ್ರ ಸಲುವಾಗಿ ಅದಕ್ಕೆ ಕರೆಕ್ಟ್ ಕರೆಕ್ಟ್ ಬೆಲ್ಲ ಹಾಕಬೇಕು. ಇಲ್ಲಾಂದ್ರೆ ಅದು ಲಘು ಹಳಸ್ತೈತಿ, ಕೆಟ್ಟ ಬಿಡ್ತೈತಿ, ಬೂಸ್ರು ಬರ್ತೈತಿ. ಅದ್ರ ಸಲುವಾಗಿ ಕರೆಕ್ಟಾಗಿನ ಬೆಲ್ಲ ಹಾಕ್ಬೇಕು ಅದಕ್ಕೆ. ಅದಕ್ಕೆ ನೋಡ್ರಿ, ಉಪ್ಪು ಹಾಕೊಳಕತ್ತೀನಿ. ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಡ್ರೈ ಮಿಕ್ಸ್ ಮಾಡ್ಕೊರಿ. ಇದನ್ನು ಹಿಟ್ಟು ಗಟ್ಟಿಯಂಗೆ ಕಲಸ್ಕೋಬೇಕು. ಸ್ವಲ್ಪ ನೀರು ಹಾಕಿ, ಭಾಳ ತಿಳು ಕಲಸ್ಕೋಬಾರ್ದು. ಇದು ಸ್ವಲ್ಪ ಉದ್ರ ಉದ್ರನ ಕಲಸ್ಕೊಂಡು ಚಪಾತಿ ಮಾಡಿ ಇದನ್ನು ಬೇಯಿಸ್ಕೋಬೇಕು ತವೆದಾಗ ಹಾಕಿ. ನೋಡ್ರಿ, ಈ ಥರ ಲಟ್ಸ್ಕೊರಿ. ಇದು ಹಿಂಗನ ಆಗ್ತೈತಿ, ಯಾಕಂದ್ರೆ ಅದನ್ನ ಗಟ್ಟಿನಾದಿರ್ತೇವೆ, ಸ್ವಲ್ಪ ದಂಡಿ ಸೀಳ್ತೈತೆನ ಅದು. ಅದು ಬೇಕಂದ್ರೆ ಸ್ವಲ್ಪ ತಿಡ್ಕೋರಿ ನೀವು, ಹಿಂಗೆ ಒತ್ತಕೋರಿ, ಮತ್ತು ಇದನ್ನ ಸರಿ ಹೋಗ್ತೈತದ. ಹಂಗೆ ಮಾಡ್ರೂ ಏನು ಅಡ್ಡಿ ಇಲ್ಲ. ಇದನ್ನು ಚಲೋ ತಂಗೆ ಬೇಯಿಸ್ಕೊರಿ. ಚಂದ ತಿರುವಿ ಹಾಕೊಂತ ಹಾಕೊಂತ ಬೇಯಿಸ್ಕೊರಿ. ಇದನ್ನ ಸ್ವಲ್ಪ ಲೋ ಫ್ಲೇಮ್ನಾಗನ ಬೇಯಿಸ್ಕೊರಿ, ಇಲ್ಲಿಕ ಮೀಡಿಯಮ್ ಇಟ್ಕೋರಿ, ನಡಿತೈತಿ. ಹತ್ತಿಸ್ಬ್ಯಾಡ್ರಿ, ಹತ್ತಿಸ್ರೆ ಒಂಥರ ಹೊತ್ತು ಬಾಸ್ ಆಗ್ತೈತದ. ನೋಡ್ರಿ, ಚಲೋ ತಂಗೆ ಬೇಯಿಸ್ಕೊರಿ. ಒಂದು 6ರಿಂದ 7 ನಿಮಿಷರೇ ಬೇಕಾಗ್ತೈತಿ ಅದು ಒಂದು ರೊಟ್ಟಿ ಬೇಯಾಕ. ಅಷ್ಟೋ ತನಕ ಬೇಯಿಸ್ಕೋಬೇಕ್ರಿ ಅದನ್ನ. ಬಿಸಿದ್ದಾಗನ ಇದನ್ನು ತುಕಡಿ ತುಕಡಿ ಮಾಡ್ಕೊಂಬಿಟ್ರಿ. ಸ್ವಲ್ಪ ಆರಿದ ಮೇಲೆ ಇದನ್ನ ಮಿಕ್ಸಿಗೆ ಹಾಕಕ್ಕೆ ಬರ್ತೈತಿ. ಇದನ್ನ ಮಿಕ್ಸಿ ಮಾಡ್ಕೊಂಡು ಸ್ವಲ್ಪ ಸಾನಿಸ್ ತಕ್ಕೋರಿ. ಮ್ಯಾಲೆ ದಪ್ಪ ದಪ್ಪ ಅಂತ ಬರ್ತೈತಿ, ಮತ್ತು ಅದನ್ನು ತೆಗೆದು ಮತ್ತೊಂದು ಸಲ ಹಾಕೊಳಕ್ಕೆ ಬರ್ತೈತಿ. ನೋಡ್ರಿ, ಅದು ಒಂದು ಬೌಲ್ ಹಿಟ್ಟಿತ್ತು, ಒಂದು ಬೌಲ್ ಬೆಲ್ಲ ಹಾಕೊಳಕತ್ತೀನಿ. ಈಗ ನೋಡ್ರಿ, ಒಂದು ಕಾಲು ಬೌಲ್ ಅಷ್ಟು ನಾನು ಸಕ್ಕರೆ ಪುಡಿ ಮಾಡಿ ಹಾಕೊಳಕತ್ತೀನಿ. ಅದನ್ನು ನಾನು ಹಾಕೋತೀನಿ ನಾನು. ಅಂದ್ರೆ ಅದು ಸ್ವೀಟ್ ಅಗದಿ ಮಸ್ತ್ ಬರ್ತೈತೆ ಅದು, ಉದುರು ಉದುರುನು ಆಗ್ತೈತಿ ಇದು madali. ನೋಡ್ರಿ, ಈ ಥರ ಕೈಲೇ ಕೂಡಿಸಿ ತಿಕ್ಕೆರೆ ಕೂಡಿಸ್ಕೊರಿ, ಇಲ್ಲಾಂದ್ರೆ ಒಂದು ರೌಂಡ ಮಿಕ್ಸಿಗೆ ಹಾಕಿ ತಕೊಂಬಿಡ್ರಿ ಇದನ್ನ ಬೆಲ್ಲ ಕುಡ್ಸಿದ್ಮೇಲೆ. ಇಲ್ಲಿ ಹಾಕಕ್ಕೆ ಸ್ವಲ್ಪ ಒಣ ದ್ರಾಕ್ಷಿ, ಆಮೇಲೆ ಗೋಡಂಬಿ, ಇವ ಶೇಂಗಾ ಮತ್ತು ಪುಟಾಣಿ ಸ್ವಲ್ಪ ಬಿಸಿ ಮಾಡಿ ತೊಗೊಂಡೇನಿ. ದ್ರಾಕ್ಷಿ ಬಿಟ್ಟು ಉಳ್ದಿದ್ದೆಲ್ಲ ಬಿಸಿ ಮಾಡೇನಿ. ಆಮೇಲೆ ಇದು ಒಂದು ಸ್ಪೂನಷ್ಟು ಎಳ್ಳು ಹುರಿದೇನಿ ಇದನ್ನ ಚಲೋ ತಂಗಿ ಚಟಪಟ ಅನ್ನೋಂಗೆ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ, ಇದನ್ನ ನಾನು ಹುರಿದು ತೊಗೊಂಡೇನಿ. ಆಮೇಲೆ ಒಂದು ಸ್ಪೂನಷ್ಟು ಕಸಕಸಿ, ಇದನ್ನ ನಾನು ಚಲೋ ತಂಗಿ ಹುರಿದು ತೊಗೊಂಡೇನಿ. ಇದು ಮೂರು ನಾನು ಒಂದೇ ಒಂದು ಪಲ್ಸ್ ಮೋಡ್ನ್ಯಾಗ 1 ಸೆಕೆಂಡ್ ರನ್ ಮಾಡ್ಕೊಂಡು ತೊಗೋತೇನೆ ನಮ್ಮ ಮಿಕ್ಸಿ ಒಳಗೆ. ನೋಡ್ರಿ, ಇದು ಬೆಲ್ಲ ಕುಡ್ಸಿದ್ದು madali ಐತಿ. ಇದಕ್ಕೆ ಇದನ್ನೆಲ್ಲ ಮಸಾಲ ನಾನು ಆ್ಯಡ್ ಮಾಡ್ಕೋತೀನಿ. ಮ್ಯಾಲೆ ಸ್ವಲ್ಪ ಒಂದು ಅರ್ಧ ಜಾಜಿಕಾಯಿ ತುರಿದು ಹಾಕೊಂಡ್ಬಿಡ್ತೀನಿ. ಅರ್ಧ ಭಾಗಷ್ಟು ಹಾಕೋತೀನಿ ನೋಡ್ರಿ. ಎಲ್ಲ ಮಸಾಲ ಹಾಕಿದ್ದು madali ಕಲಿಸಿ ರೆಡಿ ಆಗೈತಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.